ನಮಸ್ತೆ ಸ್ನೇಹಿತರೆ, ಭಗವಾನ್ ಬುದ್ಧರು ಒಂದು ದಿನ ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೊರಟಿದ್ದರು. ಹೋಗುವಾಗ ದಾರಿ ಮಧ್ಯೆ ಒಂದು ಕಾಡು. ಆ ಕಾಡಿನ ಪಕ್ಕದಲ್ಲಿ ಒಂದು ಸುಂದರವಾದ ಕೆರೆ ಇತ್ತು. ಆ ಕೆರೆಯಲ್ಲಿ ಸ್ವಚ್ಛವಾದ ಕುಡಿಲಿಕ್ಕೆ ಯೋಗ್ಯವಾದಂತಹ ನೀರುಗಳಿದ್ದವು. ಅದನ್ನು ನೋಡುತ್ತಾ ಅವರು ಅಲ್ಲಿಂದ ದಾಟಿ ಮುಂದಕ್ಕೆ ಹೋದರು. ಕೆಲವು ಸಮಯದ ಪ್ರಯಾಣದ ನಂತರ ಬುದ್ಧರು ಒಂದು ಮರದ ಕೆಳಗೆ ಕುಳಿತುಕೊಂಡರು. ಅವರಿಗೆ ತುಂಬ ಬಾಯಾರಿಕೆಯಾಗಿತ್ತು. ಆಗ ಬುದ್ಧರು ತನ್ನ ಶಿಷ್ಯನಾದಂಥ ಆನಂದನನ್ನು ಕರೆದು ಹೀಗೆ ಹೇಳಿದರು, ನಾವು ಹಿಂದೆ ಹೋಗಿ ನೋಡಿದ್ದೇವಲ್ಲ, ಆ ಕೆರೆಯಿಂದ ನೀರನ್ನು ತರಬೇಕು, ನನಗೆ ಬಹಳ ಬಾಯಾರಿಕೆಯಾಗಿದೆ ಎಂದು ಭಗವಾನ್ ಬುದ್ಧರು ಆನಂದನಿಗೆ ಹೇಳಿದರು. ಆಗ ಆನಂದನು ಬುದ್ಧರು ಹೇಳಿದಂತೆ ಆ ಕೆರೆಗೆ ಹೋಗಿ ನೋಡಿದಾಗ ಕೆಲವಷ್ಟು ಜನ ಆ ಕೆರೆಯಲ್ಲಿ ತಮ್ಮ ದನಕರುಗಳನ್ನು ಹಾಗೂ ತಾವು ಅಡ್ಡಾಡಿ ಆ ನೀರೆಲ್ಲ ಕೆಸರುಮಯವಾಗಿತ್ತು, ಕುಡಿಲಿಕ್ಕೆ ಯೋಗ್ಯವಿರಲಿಲ್ಲ. ಆಗ ಆನಂದರು ಮರಳಿ ಬಂದು ಬುದ್ಧರಿಗೆ ಹೇಳ್ತಾರೆ, ಬುದ್ಧರೇ, ಅಲ್ಲಿ ನೀರು ಕೆಸರುವಾಗಿದೆ, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ನದಿ ಇದೆ, ಆ ನದಿಯಲ್ಲಿ ನೀರು ಇವೆ, ಆ ನೀರನ್ನೇ ನಾನು ತರ್ತೀನಿ ಅಂತ ಹೇಳಿದಾಗ ಬುದ್ಧ ಭಗವಾನರು ಆನಂದನಿಗೆ ಹೇಳಿದರು, ಬೇಡ, ನೀನು ಅದೇ ಕೆರೆಯಿಂದ ನೀರನ್ನು ತೆಗೆದುಕೊಂಡು ಬಾ ಅಂತ ಹೇಳಿದರು. ಆಗ ಮತ್ತೆ ಆನಂದನು ಆ ಕೆರೆಯ ಹತ್ತಿರ ಹೋಗಿ ನೋಡಿದಾಗ ನೀರು ಬಹಳಷ್ಟು ಕಲುಷಿತವಾಗಿತ್ತು. ಅದನ್ನು ನೋಡಿ ಆನಂದನು ಮತ್ತೆ ಮರಳಿ ಬುದ್ಧನಲ್ಲಿಗೆ ಬಂದನು. ಭಗವಾನ್ರೇ, ನೀರು ಇನ್ನೂ ಕಲುಷಿತವಾಗಿದೆ, ಆ ನೀರು ಬೇಡ ಅಂತ ಹೇಳಿದನು. ಬೇರೆ ನೀರನ್ನು ತೆಗೆದುಕೊಂಡು ಬರುತ್ತೇನೆ ಅಂತ ಮತ್ತೆ ಹೇಳಿದನು. ಆಗ ಬುದ್ಧರು ಮತ್ತೆ ಹೇಳಿದರು, ಬೇಡ ಬೇಡ, ಅದೇ ನೀರನ್ನು ತೆಗೆದುಕೊಂಡು ಬಾ ಅಂತ ಭಗವಾನ್ ಬುದ್ಧರು ಆನಂದನಿಗೆ ಹೇಳಿದರು. ಆಗ ಮೂರನೆಯ ಬಾರಿಗೆ ಆನಂದನು ಮತ್ತೆ ಅಲ್ಲಿಗೆ ಕೆರೆ ಹತ್ತಿರ ಹೋಗಿ ನೋಡ್ತಾನೆ, ನೀರು ಸ್ವಚ್ಛವಾಗಿದ್ದವು. ಅದೇ ನೀರನ್ನು ತುಂಬಿಕೊಂಡು ಬಂದು ಭಗವಾನ್ ಬುದ್ಧರಿಗೆ ಕೊಟ್ಟಾಗ ಭಗವಾನ್ ಬುದ್ಧರು ಆ ನೀರನ್ನು ಸ್ವೀಕರಿಸಿದರು. ಆಗ ಆನಂದನಿಗೆ ಒಂದು ಅರ್ಥವಾಯಿತು ಅಂದರೆ ಏನೆಂದರೆ, ಯಾವುದೇ ಸಮಸ್ಯೆ ಆಗಲಿ, ಯಾವುದೇ ತೊಂದರೆಗಳಾಗಲಿ ನಮ್ಮ ಜೀವನದಲ್ಲಿ ಬಂದಾಗ ಸ್ವಲ್ಪ ತಾಳ್ಮೆಯಿಂದ ಉಳಿದುಕೊಂಡರೆ ತನ್ನಿಂದ ತಾನೇ ಈ ನೀರಿನಂತೆ ಕೆಸರಾಗಿರುವ ನೀರು ಹೇಗೆ ಸ್ವಚ್ಛವಾಯಿತು, ಅದೇ ರೀತಿ ಸಹಿತ ನಮ್ಮ ತೊಂದರೆಗಳು, ಸಮಸ್ಯೆಗಳು ತನ್ನಿಂದ ತಾನೇ ಮಾಯವಾಗಿ ಸ್ವಚ್ಛವಾಗುತ್ತವೆ. ಕಾಲಕ್ಕೆ ಎಲ್ಲವನ್ನೂ ಸ್ವಚ್ಛಗೊಳಿಸುವ ನೀತಿ ತಿಳಿದಿದೆ ಎಂದು ತಿಳಿದುಕೊಂಡು ಬಿಡುತ್ತಾರೆ. ಆದ್ದರಿಂದ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಎಂತಹದೇ ತೊಂದರೆ ಬಂದರೂ ಎದೆಗುಂದಬಾರದು. ಸ್ವಲ್ಪ ತಾಳ್ಮೆಯನ್ನು ವಹಿಸಿದರೆ ಮುಂದೊಂದು ದಿನ ನಮಗೆ ಒಳ್ಳೆಯ ಹಾಗೂ ಸುಂದರ ಜೀವನವು ನಮ್ಮದಾಗುತ್ತದೆ ಎನ್ನುವುದಕ್ಕೆ ಈ ಭಗವಾನ್ ಬುದ್ಧರು ಆನಂದನಿಗೆ ಉಪದೇಶಿಸಿದ ನಮಗೆ ತಿಳಿದು ಬರ್ತದೆ ಸ್ನೇಹಿತರೆ.
ಈ ಕಥೆಯಿಂದ.
ಜೀವನ ಅಂತಂದ ಮೇಲೆ ಒಂದು ದಿನ ಕಷ್ಟ, ಒಂದು ದಿನ ನಷ್ಟಗಳು ಬಂದೇ ಬರ್ತವೆ. ಅದೇ ರೀತಿ ಸುಖವೂ ಕೂಡ ಬರ್ತದೆ. ಎಲ್ಲವನ್ನೂ ಸಮಚಿತ್ತದಿಂದ ನೋಡುವಂತಹ ಮನಸ್ಥಿತಿಯು ನಮ್ಮದಾಗಬೇಕಾಗಿದೆ. ಸ್ನೇಹಿತರೆ, ಜೀವನ ಅಂತಂದರೆ ಸುಖ ದುಃಖಗಳ ಒಂದು ಮಿಶ್ರಣವಾಗಿದೆ. ದುಃಖ ಎನ್ನುವುದರ ಅರ್ಥ ನಮಗೆ ಗೊತ್ತಿದ್ದರೆ ಮಾತ್ರ ಸುಖದ ಅರಿವು ನಮಗಾಗುತ್ತದೆ. ದುಃಖವನ್ನು ಅನುಭವಿಸಿದವರಿಗೆ ಸುಖ ಏನು ಎನ್ನುವುದು ತಿಳಿದಿರುತ್ತದೆ. ಆದ್ದರಿಂದ ಎಲ್ಲವನ್ನೂ ತಾಳ್ಮೆಯಿಂದ ನೋಡುವ, ಎಲ್ಲವನ್ನೂ ತಾಳ್ಮೆಯಿಂದ ತಿಳಿದುಕೊಳ್ಳುವ, ಎಲ್ಲದರ ಬಗ್ಗೆಯೂ ವರ್ತಮಾನದಲ್ಲಿಯೇ ಸ್ವಲ್ಪ ವಿಚಾರಿಸುವ, ತಿಳಿದುಕೊಳ್ಳುವ, ವರ್ತಮಾನದಲ್ಲಿಯೇ ಬದುಕುವ ಕಲೆಯನ್ನು ನಾವು ಕಲಿತುಕೊಂಡರೆ ತಾಳ್ಮೆ ಎನ್ನುವುದು ತನ್ನಿಂದ ತಾನೇ ಬರ್ತದೆ ಸ್ನೇಹಿತರೆ. ಅದೇ ತಾಳ್ಮೆಯು ನಮ್ಮ ಜೀವನವನ್ನು, ನಮ್ಮ ಬದುಕನ್ನು ಬಹಳ ಸುಂದರವಾಗಿರಿಸುತ್ತದೆ. ತಾಳ್ಮೆಗೆ ಬಹಳಷ್ಟು ಬೆಲೆ ಇದೆ ಸ್ನೇಹಿತರೆ. ಇಷ್ಟು ಹೇಳಿ ಈ ವಿಡಿಯೋಗೆ ವಿರಾಮ ಮಾಡ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಹಾಗೂ ಶೇರ್ಗಳನ್ನು ಮಾಡಲಿಕ್ಕೆ ಹಾಗೂ ಕಮೆಂಟನ್ನು ಮಾಡಲಿಕ್ಕೂ ಸಹಿತ ಮರೆಯಬೇಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.